Agni, forever on fire.
ತೀವ್ರ ಚರ್ಚೆಗೆ ಗ್ರಾಸವಾಗಿದೆ sunita williams ಕ್ರಿಸ್ಮಸ್ ಆಚರಣೆಯ ವಿಡಿಯೋ. ವಿಷಯ ಇಷ್ಟೇ, ಇವರು ಹೋಗಿ ಕೆಲವೇ ಕೆಲವು ದಿನಗಳಲ್ಲಿ ಬಾಹ್ಯಾಕಾಶದಿಂದ ವಾಪಸ್ ಬರಬೇಕಾಗಿತ್ತು. ಇದು ಎಕ್ಸ್ಟೆಂಡ್ ಆಗ್ತಾನೆ ಬರ್ತಾ ಇದೆ, ತಿಂಗಳುಗಟ್ಟಲೆ ಇದು ಎಕ್ಸ್ಟೆಂಡ್ ಆಗ್ತಾ ಇದೆ. ಈಗ ನೋಡಿದ್ರೆ ಬಾಹ್ಯಾಕಾಶದಲ್ಲೇ ಕೂತ್ಕೊಂಡು ಇವರೆಲ್ಲ ಕೂಡ ಕ್ರಿಸ್ಮಸ್ ಆಚರಣೆ ಮಾಡಿದ್ದಾರಲ್ಲ, ಈ ವಿಡಿಯೋ ಹೇಗೆ ಸಾಧ್ಯ ಆಯಿತು? ಈ ಆಚರಣೆ ಹೇಗೆ ಸಾಧ್ಯವಾಯಿತು? ಕ್ರಿಸ್ಮಸ್ವರೆಗೂ ಇವರು ಬಾಹ್ಯಾಕಾಶದಲ್ಲೇ ಇರ್ತೀವಿ ಅಂಥೇಳಿ ಇವರು ಮೊದಲೇ ರೆಡಿಯಾಗಿಬಿಟ್ಟಿದ್ರಾ? ಈಗ ನೋಡಿದ್ರೆ ಅದು ಕೆಟ್ಟೋಯ್ತು, ಇದು ಕೆಟ್ಟೋಯ್ತು, ಬಾಹ್ಯಾಕಾಶ ನೌಕೆ ಅದು ಹೋಗಿದೆಯಲ್ಲ, ಅದು ವಾಪಸ್ ಬರೋಕ್ಕೆ ಕಷ್ಟ ಆಗ್ತಾ ಇದೆ, ತಾಂತ್ರಿಕ ತೊಂದರೆಗಳಿದೆ ಅಂತ ಇವ್ರು ಹೇಳ್ತಾ ಇದ್ದಾರಲ್ಲ. ಹೋಗಿ ಕೆಲವೇ ಒಂದು ತಿಂಗಳು ಒಂದೂವರೆ ತಿಂಗಳಿಗೋ ಬರುವಂಥ ಪ್ಲಾನ್ ಹಾಕೊಂಡು ಹೋಗಿದ್ದಂಥವ್ರು ಡಿಸೆಂಬರ್ ಆಯಿತು, ಕ್ರಿಸ್ಮಸ್ ಕೂಡ ಬಂತಲ್ಲ, ಹೆಂಗೆ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಇವರು, ಇದು ಯಾವ ಥರ ಇವರಿಗೆ ಮೊದಲೇ ಗೊತ್ತಿತ್ತು ಅಂತ ಹೇಳಿ ನೆಟ್ಟಿಗರು ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. NASA ರಿಲೀಸ್ ಮಾಡಿರ್ತಕ್ಕಂಥ ವಿಡಿಯೋ, ಬಾಹ್ಯಾಕಾಶದಲ್ಲಿಯೇ ಕ್ರಿಸ್ಮಸ್ಸನ್ನು ಗಗನಯಾತ್ರಿಗಳು ಆಚರಣೆ ಮಾಡಿಕೊಂಡಿದ್ದಾರೆ ಅಂತ. sunita williams, ಬುಚ್ ವಿಲ್ಮೋರ್ ಅವರಿಂದ ಕ್ರಿಸ್ಮಸ್ ಆಚರಣೆ ಅಲ್ಲಾಗಿದೆ. sunita ರೆಡ್ ಟಿ ಶರ್ಟನ್ನು ಹಾಕೊಂಡಿದ್ದಾರೆ, ಉಳಿದ ಮೂವರು ಸಾಂತಾ ಟೋಪಿಯನ್ನು ಹಾಕೊಂಡಿದ್ದಾರೆ. ಬಾಹ್ಯಾಕಾಶದಿಂದಾನೇ ಕ್ರಿಸ್ಮಸ್ ಸಂದೇಶವನ್ನು ಕಳಿಸಿದ್ದಾರೆ sunita williams ಅವರು. ಅನುಮಾನ ಅಂದರೆ ನೋಡಿ, ಲಾಸ್ಟ್ ಜೂನಲ್ಲಿ ಹೋಗಿರೋದು ಅವರು, ಕೇವಲ 8 ದಿನಗಳ ಮಟ್ಟಿಗೆ ಅಂತ ಅವ್ರ ಪ್ರಯಾಣ ಇತ್ತು. ಯೋಚನೆ ಮಾಡಿಕೊಳ್ಳಿ, 8 ದಿನ ಅಂತ ಹೇಳಿದ್ರೆ ಹೆಚ್ಚು ಕಡಿಮೆ ಆಯಿತಾ 1 ತಿಂಗಳು, 2 ತಿಂಗಳು, 3 ತಿಂಗಳು ಅಂತ ಅಂದ್ಕೊಂಡ್ರು ಕೂಡ ಕ್ರಿಸ್ಮಸ್ ಏನು ಬರ್ತಾ ಇರಲಿಲ್ಲ. ಬಾಹ್ಯಾಕಾಶಕ್ಕೆ ಇವ್ರು ಹೋಗಿದ್ದರು. ವಾಪಸ್ ಬರುವ ವೇಳೆಯಲ್ಲಿ ತಾಂತ್ರಿಕ ಸಮಸ್ಯೆ ಎದುರಾಗ್ಬಿಟ್ಟು ಇವರು ಅಲ್ಲಿಯೇ ಸುತ್ತಾಡ್ತಾ ಇದ್ದಾರೆ, ಸಿಲುಕಿದ್ದಾರೆ ಇವರು. ಮುಂದಿನ ಏಪ್ರಿಲ್ ವೇಳೆಗೆ ಭೂಮಿಗೆ ಕರ್ಕೊಂಡು ಬರಬೇಕು ಅಂತ ಕೂಡ NASA ಸಿದ್ಧತೆಯನ್ನು ಮಾಡಿಕೊಂಡಿದೆ. ಆದರೆ 8 ದಿನದ ಮಟ್ಟಿಗೆ ಹೋದವರಿಗೆ ಬಾಹ್ಯಾಕಾಶದಲ್ಲಿ ಕ್ರಿಸ್ಮಸ್ ಸಾಮಗ್ರಿಗಳು ಹೇಗಪ್ಪ ಸಿಕ್ತು? ಬಾಹ್ಯಾಕಾಶದಲ್ಲಿ ಸುದೀರ್ಘ ಅವಧಿ ಉಳಿದುಕೊಳ್ತೇವೆ ಅಂತ ಇವರಿಗೆ ಮೊದಲೇ ಗೊತ್ತಿತ್ತಾ? ಕ್ರಿಸ್ಮಸ್ ಹ್ಯಾಟ್ ಇದೆ, ಅಲಂಕಾರ ವಸ್ತುಗಳನ್ನು ಕೂಡ ಬಾಹ್ಯಾಕಾಶಕ್ಕೆ ಹೋಗಿ ಡೆಲಿವರಿ ಮಾಡಿದವರು ಯಾರು? ಕ್ರಿಸ್ಮಸ್ವರೆಗೂ ಬಾಹ್ಯಾಕಾಶದಲ್ಲಿ ಇರ್ತೀವಿ ಅಂಥೇಳಿ ನಿಮ್ಗಳಿಗೆ ಮೊದಲೇ ಗೊತ್ತಿತ್ತಾ ಅಂತ ಕೂಡ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ.